ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪಾಯಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ ಎರಡನೇ ಅಧ್ಯಾಯದಲ್ಲಿ ತ್ರಸ ಮತ್ತು ಸ್ಥಾವರದ ಭೇದಗಳನ್ನು ತಿಳಿದ ನಂತರ ಇಂದ್ರಿಯಗಳ ಸಂಖ್ಯೆಯನ್ನು ಹೇಳುವ ಸೂತ್ರ 15. ಪಂಚೇಂದ್ರಿಯಾಣಿ. ಪಂಚೇಂದ್ರಿಯಾಣಿ ಅರ್ಥ ಇಂದ್ರಿಯಗಳು 5 ಇವೆ. ಮುಂದಿನ ಸೂತ್ರದಲ್ಲಿ ಇಂದ್ರಿಯಗಳ ಭೇದಗಳನ್ನು ಹೇಳುತ್ತಾರೆ. ಸೂತ್ರ 16. ದ್ವಿವಿಧಾನಿ. ದ್ವಿವಿಧಾನಿ ಅರ್ಥ ಇಂದ್ರಿಯಗಳು ಎರಡು ಪ್ರಕಾರ ಇವೆ. ಒಂದು ದ್ರವ್ಯೇಂದ್ರಿಯ, ಎರಡನೆಯದು ಭಾವ ಇಂದ್ರಿಯ. ಇದರಲ್ಲಿ ಮೊದಲು ದ್ರವ್ಯೇಂದ್ರಿಯದ ಸ್ವರೂಪವನ್ನು ಹೇಳುತ್ತಾರೆ. ಸೂತ್ರ 17.
ನಿವೃತ್ತ್ಯುಪಕರಣೇ ದ್ರವ್ಯೇಂದ್ರಿಯಂ. ನಿವೃತ್ತ್ಯುಪಕರಣೇ ದ್ರವ್ಯೇಂದ್ರಿಯಂ. ಅರ್ಥ: ನಿವೃತ್ತಿ ಮತ್ತು ಉಪಕರಣಗಳನ್ನು ದ್ರವ್ಯೇಂದ್ರಿಯ ಎಂದು ಕರೆಯುವರು. ಕರ್ಮದ ಮುಖಾಂತರ ಆಗುವ ರಚನಾ ವಿಶೇಷವನ್ನು ನಿವೃತ್ತಿ ಎನ್ನುವರು. ನಿವೃತ್ತಿ ಎರಡು ಪ್ರಕಾರ ಇರುತ್ತದೆ. ಒಂದು ಅಭ್ಯಂತರ ನಿವೃತ್ತಿ, ಎರಡನೆಯದ್ದು ಬಾಹ್ಯ ನಿವೃತ್ತಿ. ಉತುಸೇದಾಂಗುಲದ ಅಸಂಖ್ಯಾತದ ಭಾಗದ ಪ್ರಮಾಣ ವಿಶುದ್ಧ ಆತ್ಮಪ್ರದೇಶಗಳ ಇಂದ್ರಿಯಗಳ ಆಕಾರ ರಚನೆಯಾಗುವುದನ್ನು ಅಭ್ಯಂತರ ನಿವೃತ್ತಿ ಎನ್ನುವರು. ಹಾಗೂ ಆ ಆತ್ಮಪ್ರದೇಶಗಳ ಪ್ರತಿನಿಯಮ ಸ್ಥಾನದಲ್ಲಿ ಪುದ್ಗಲಗಳ ಇಂದ್ರಿಯದ ಆಕಾರ ರಚನೆಯಾಗುವುದನ್ನು ಬಾಹ್ಯ ನಿವೃತ್ತಿ ಎನ್ನುವರು. ನಿವೃತ್ತಿಗಳಿಗೆ ಉಪಕಾರ ಮಾಡುವ ಪುದ್ಗಲಗಳನ್ನು ಉಪಕರಣ ಎನ್ನುವರು. ಉಪಕರಣದಲ್ಲಿಯೂ ಎರಡು ಭೇದಗಳಿವೆ. ಒಂದು ಅಭ್ಯಂತರ, ಎರಡು ಬಾಹ್ಯ. ಹೇಗೆಂದರೆ ಕಣ್ಣುಗಳಲ್ಲಿರುವ ಕಪ್ಪು ಮತ್ತು ಬಿಳಿಯ ಮಂಡಲಗಳು ಅಭ್ಯಂತರ ಉಪಕರಣ ಮತ್ತು ರೆಪ್ಪೆ ಮುಂತಾದವು ಬಾಹ್ಯ ಉಪಕರಣಗಳು ಆಗುತ್ತವೆ. ಮುಂದಿನ ಸೂತ್ರದಲ್ಲಿ ಭಾವೇಂದ್ರಿಯದ ಸ್ವರೂಪವನ್ನು ಹೇಳುತ್ತಾರೆ. ಸೂತ್ರ 18. ಲಬ್ಧ್ಯುಪಯೋಗೋ ಭಾವೇಂದ್ರಿಯಂ. ಲಬ್ಧುಪಯೋಗೋ ಭಾವೇಂದ್ರಿಯಂ. ಅರ್ಥ: ಲಬ್ಧಿ ಮತ್ತು ಉಪಯೋಗವನ್ನು ಭಾವೇಂದ್ರಿಯ ಎನ್ನುವರು. ಜ್ಞಾನಾವರಣ ಕರ್ಮದ ಕ್ಷಯೋಪಶಮ ವಿಶೇಷವನ್ನು ಲಬ್ಧಿ ಎನ್ನುವರು. ಈ ಲಬ್ಧಿಯು ಇದ್ದಾಗಲೇ ಜೀವಿಗಳಲ್ಲಿ ದ್ರವ್ಯೇಂದ್ರಿಯಗಳ ರಚನೆಯಾಗುತ್ತದೆ. ಹಾಗೂ ಲಬ್ಧಿಯ ನಿಮಿತ್ತದಿಂದ ಆತ್ಮನ ಯಾವ ಪರಿಣಾಮವಾಗುತ್ತದೆ ಅದನ್ನು ಉಪಯೋಗ ಎನ್ನುವರು.
ಹೇಗೆ ಯಾವುದಾದರೂ ಜೀವನಲ್ಲಿ ನೋಡುವ ಶಕ್ತಿಯೇನೋ ಇರುತ್ತದೆ, ಆದರೆ ಅವನ ಉಪಯೋಗ ಬೇರೆ ಕಡೆ ಇರುವುದರಿಂದ ಅವನು ಮುಂದೆ ಇರುವ ವಸ್ತುವನ್ನು ಸರಿಯಾಗಿ ನೋಡಲಾರನು. ಹಾಗೆಯೇ ಯಾವುದಾದರೂ ವಸ್ತುವನ್ನು ತಿಳಿಯುವ ಇಚ್ಛೆಯಾದರೂ ಕ್ಷಯೋಪಶಮವಿಲ್ಲದೆ ತಿಳಿಯಲಾರನು. ಆದ್ದರಿಂದ ಜ್ಞಾನಾವರಣ ಕರ್ಮದ ಕ್ಷಯೋಪಶಮದಿಂದ ಆತ್ಮನಲ್ಲಿ ಯಾವ ತಿಳಿಯುವ ಶಕ್ತಿ ಪ್ರಕಟ ಆಗುತ್ತದೆಯೋ ಅದು ಲಬ್ಧಿ ಇದೆ. ಮತ್ತು ಅದು ಪ್ರಕಟವಾದಾಗ ಆತ್ಮನು ಯಾವ ಜ್ಞೇಯ ಪದಾರ್ಥಗಳ ಕಡೆಗೆ ಅಭಿಮುಖವಾಗುತ್ತಾನೋ ಅದು ಉಪಯೋಗವಿದೆ. ಲಬ್ಧಿ ಮತ್ತು ಉಪಯೋಗಗಳು ಸಿಕ್ಕಿದಾಗಲೇ ಪದಾರ್ಥಗಳ ಜ್ಞಾನವಾಗುತ್ತದೆ. ಮುಂದಿನ ಸೂತ್ರಗಳಲ್ಲಿ ಇಂದ್ರಿಯಗಳ ಹೆಸರನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.